JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ಈ ದೀಪಗಳ ಹಬ್ಬದಲ್ಲಿ ನರಕ ಚತುರ್ಥಿ ಹಬ್ಬದ ವಿಶೇಷತೆ ಏನು, ಹೇಗೆ ಆಚರಣೆ ಮಾಡಬೇಕು?
ನಮ್ಮ ಪೂರ್ವ ಜನ್ಮದ ಕೃತಜನ್ಮದ ಪಾಪ ಕರ್ಮಗಳೇನಿರುತ್ತೆ, ಈ ಒಂದು ಕೃತಜನ್ಮದಲ್ಲಿ ಏನು ಆಕ್ಚುಯಲ್ ಲೈಫಲ್ಲಿ ಇದ್ದೀವಿ, 14 ರೀತಿಯ ನರಕ ಶಿಕ್ಷೆಗಳಿರುತ್ತೆ. ಒಂದೊಂದು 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 ಪಾರಾಗ್ತಾ ಪಾಸ್ ಆಗ್ತಾ ಬರ್ಬೇಕು ನಾವು. ಆ 14 ರೀತಿಯ ನರಕಗಳೇನಿದೆ ಅವುಗಳಿಂದ ಮುಕ್ತಿಯಾಗಿ ಈ ಲೌಕಿಕ ಜೀವನದಲ್ಲಿ ನಮಗೆ ಗೆಲುವು, ಸಕ್ಸಸ್ ಸಿಗ್ಬೇಕು ಅಂತಂದ್ರೆ ನರಕ ಚತುರ್ದಶಿಯ ದಿನ 14 ದೀಪಗಳನ್ನು ಬೆಳಗ್ಬೇಕು.
ನರಕ ಚತುರ್ಥಿಯ ದಿನ ವಿಶೇಷ ದಿನದಂದು ನಾವು ಯಾವ ಕೆಲಸವನ್ನ ಮಾಡಬೇಕು, ಹಾಗೆ ಏನಾದ್ರೂ ದಾನವನ್ನ ಮಾಡಿದ್ರೆ ಅದರ ಫಲ ಸಿಗುವಂಥದ್ದು.
ತುಂಬಾ ಜನ ವೀಕ್ಷಕರು ಈ ರೆಮಿಡಿ ಮಾಡ್ಕೊಂಡಿಲ್ಲ. ನಾನು ಫಸ್ಟ್ ಟೈಮ್ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ. ನರಕ ಚತುರ್ದಶಿಯ ದಿನ
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಎಂದೆಂದಿಗೂ ನಿಮ್ಮೊಂದಿಗೆ ದೀಪಾವಳಿ ಸ್ಪೆಷಲ್ podcast ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಮ್ಮ ಈ ಹಿಂದಿನ podcast ನಲ್ಲಿ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅವರು ದೀಪಾವಳಿ ಹಬ್ಬದ ವಿಶೇಷತೆಯಿಂದ ಹಿಡಿದು ಆ ದಿನದಂದು ನಾವು ಏನೇನ್ ಮಾಡಬೇಕು, ಧನತ್ರಯೋದಶಿ ದಿನ ನಾವು ಏನೇನ್ ಮಾಡಿದ್ರೆ ಲಕ್ಷ್ಮಿ ಒಲಿದು ಬರ್ತಾಳೆ, ಹಾಗೆ ನಾವು ಯಾವ ರೀತಿಯಾದಂಥ ರೆಮಿಡಿಗಳನ್ನ ಮಾಡಬೇಕು ಅನ್ನೋಂಥದ್ರ ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ದಾರೆ ಗುರುಗಳು. ನೀವೇನಾದ್ರೂ ನೋಡಿಲ್ಲ ಅಂತಂದ್ರೆ ಈಗಲೇ ಹೋಗಿ ನೋಡಿ. ಹಾಗೆ ಈ ನಮ್ಮ podcast ನಲ್ಲಿ ನರಕ ಚತುರ್ದಶಿಯ ವಿಶೇಷತೆಯ ಬಗ್ಗೆ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅವರು ಮಾಹಿತಿಯನ್ನ ನೀಡ್ಲಿಕ್ಕಿದ್ದಾರೆ. ಅವತ್ತು ನಾವು ಏನೇನ್ ಮಾಡ್ಬೇಕು, ಆ ದಿನದ ವಿಶೇಷತೆ ಏನು, ಅದರ ಜೊತೆಗೆ ಸಿಂಪಲ್ ರೆಮಿಡಿಗಳು ಏನೇನ್ ಕೊಡ್ತಾರೆ ಅಂತ ನೋಡೋಣ. ಮೊದಲನೇದಾಗಿ ಗುರುಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಗುರುಗಳೇ, podcast ಗೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ನಿಮಗೂ ಮತ್ತು ಸಮಸ್ತ ವೀಕ್ಷಕ ಬಂಧುಗಳಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು ಗುರುಗಳೇ. ನಾವು ನೋಡಿದಂತೆ ಹಿಂದಿನ podcast ನಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಹಾಗೆ ಇವತ್ತಿನ ಈ podcast ನಲ್ಲಿ ತುಂಬಾ ಮುಖ್ಯವಾಗಿ ನರಕ ಚತುರ್ದಶಿಯ ಬಗ್ಗೆ ನೀವು ಮಾಹಿತಿಯನ್ನು ನೀಡ್ತಾ ಇದ್ದೀರಾ ಗುರುಗಳೇ. ಈ ದೀಪಗಳ ಹಬ್ಬದಲ್ಲಿ ನರಕ ಚತುರ್ಥಿ ಹಬ್ಬದ ವಿಶೇಷತೆ ಏನು, ಹೇಗೆ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ ಗುರುಗಳೇ.
ಖಂಡಿತ ಖಂಡಿತ. ನೋಡಿ, ನರಕ ಚತುರ್ದಶಿ ಹಬ್ಬ ಬಹಳ ಬಹಳ ಇಂಪಾರ್ಟೆಂಟ್ ನಮಗೆ ದೀಪಾವಳಿಯಲ್ಲಿ. ನಾನು ಹೇಳ್ತಾ ಹಿಂದಿನ podcast ಲ್ಲಿ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೆ. ಸಾಮಾನ್ಯವಾಗಿ ದೀಪಾವಳಿ 5 ದಿವಸದ ಹಬ್ಬ ಬರುತ್ತೆ. ಧನತ್ರಯೋದಶಿ, ನರಕ ಚತುರ್ದಶಿ, ಹೀಗೆ 5 ದಿನಗಳ ಹಬ್ಬ ಅಂತ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಎರಡನೆಯ ದಿನವಾಗಿ ಬರುವಂತಹ ಹಬ್ಬವೇ ನರಕ ಚತುರ್ದಶಿ. ಈ ನರಕ ಚತುರ್ದಶಿ ಏನ್ ನೋಡಿ, ಹೆಸರಲ್ಲಿ ನರಕ ಚತುರ್ದಶಿ, ಚತುರ್ದಶಿ ತಿಥಿ.
ಹುಣ್ಣಿಮೆಯಾಗಿ ಸಾಮಾನ್ಯವಾಗಿ 14ನೆಯ ದಿನ ಬರುವಂತಹ ಹಬ್ಬವೇ ನರಕ ಚತುರ್ದಶಿ. ಈ ನರಕ ಚತುರ್ದಶಿ ಇದೆಯಲ್ಲ, ಎಲ್ಲರೂ ಏನಂತಾರೆ ಅಂತಂದ್ರೆ ನರಕ ಚತುರ್ದಶಿ ದೀಪಾವಳಿ ಎಂದು ಬರುವಂತಹ ಎರಡನೇ ದಿನದ ಹಬ್ಬ. ಇದರ ಒಂದು ಸನಾತನ ಧರ್ಮದಲ್ಲಿ ಪೌರಾಣಿಕವಾಗಿ ವೇದಗಳಲ್ಲಿ ಐತಿಹ್ಯವನ್ನು ನೋಡ್ಲಿಕ್ಕಾಗಿ ಬಹಳ ಆಶ್ಚರ್ಯ ಆಗುತ್ತೆ. ಏನಪ್ಪಾ ಅಂತಾರೆ, ನಿಮಗೆ ಗೊತ್ತಿರಬೇಕು ಅನ್ಸುತ್ತೆ, ನರಕಗಳಲ್ಲಿ 14 ರೀತಿಯ ನರಕ ಇರುತ್ತಂತೆ. ಈಗ ಜನರಲ್ ಆಗಿ ನೋಡಿ, ಸಾಮಾನ್ಯವಾಗಿ ಏನಪ್ಪಾ ಈ ಬದುಕು ನರಕ ಆಗ್ಬಿಡ್ತು ಅಂತಿರ್ತಾರೆ. ಅಂದ್ರೆ ಭಗವಂತ ಯಾರು ಆಧ್ಯಾತ್ಮದಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇಟ್ಕೊಂಡು ನಾವು ಭಗವಂತನಲ್ಲಿ ಸ್ಮರಣೆ ಮಾಡ್ತಾ ಪೂಜೆ ಜಪ ತಪಗಳನ್ನ ಮಾಡ್ತಾ ನಮ್ಮ ನಿತ್ಯದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿರ್ತೀವಿ. ಭಗವಂತನ ಆಶೀರ್ವಾದ, ಕೃಪಾ ಕಟಾಕ್ಷ ನಮ್ಮ ಮೇಲಿರುತ್ತೆ. ನಮ್ಮ ಪೂರ್ವ ಜನ್ಮದ ಕೃತಜನ್ಮದ ಪಾಪ ಕರ್ಮಗಳೇನಿರುತ್ತೆ ಅವುಗಳ ಅನುಸಾರವಾಗಿ ಕೆಲವೊಂದು ಸಮಸ್ಯೆಗಳು ನಮ್ಮ ಮೇಲೆ ಮುಗಿಬೀಳುತ್ತಲ್ಲ. ಸಾಲ ಅನ್ನುವಂಥದ್ದು ಒಂದು ನರಕವೇ. ಮದುವೆ ಪಾಪ ಸೆಟ್ ಆಗ್ತಾ ಇರೋದಿಲ್ಲ, ತುಂಬ ವಿಳಂಬ ಆಗ್ತಾ ಇರುತ್ತೆ, ಅವರಿಗೆ ವಯಸ್ಸು ಮೀರಿ ಹೋಗ್ತಾ ಇರುತ್ತೆ, ಅವರಿಗೆ ಎಷ್ಟು ಹಿಂಸೆ ಆಗ್ತಾ ಇರುತ್ತೆ, ಅವರ ಹೆತ್ತವರಿಗೆ ಎಷ್ಟು ಹಿಂಸೆ ಆಗ್ತಾ ಇರುತ್ತೆ, ಅದನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಹಾಗಂತ ಮನಸ್ಸಲ್ಲೂ ಇಟ್ಕೊಳಕ್ ಆಗ್ತಾ ಇರೋದಿಲ್ಲ. ಇನ್ನು ಏನೇ ಕೆಲ್ಸಕ್ಕೆ ಕೈ ಹಾಕ್ತಾರೆ, ಎಲ್ಲ ಅರ್ಧಕ್ಕೆ ಬಂದು ನಿಲ್ತಾ ಇರುತ್ತೆ. ಎಫರ್ಟ್ ನೋಡಿದ್ರೆ ತುಂಬಾ ಎಫರ್ಟ್ ಹಾಕ್ತಾ ಇರ್ತಾರೆ, ಎಫರ್ಟಲ್ಲಿ ಯಾವುದು ಕಡಿಮೆ ಇರೋದಿಲ್ಲ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ರಿಸಲ್ಟ್ ಮಾತ್ರ ಝೀರೋ. ಇವೆಲ್ಲ ಏನು ಅಂತಂದ್ರೆ, ಇನ್ನು ಸಂತಾನ ಪ್ರಾಪ್ತಿ ಕೂಡ, ಸಂತಾನ ಪ್ರಾಪ್ತಿಯಲ್ಲೂ ಕೂಡ ವಿಳಂಬ ಆಗ್ತಾ ಇರುತ್ತೆ. ಎಷ್ಟೋ ಹಾಸ್ಪಿಟಲ್ ಸುತ್ತಿರ್ತಾರೆ, IUI, IVF ಏನೇನೋ ಖರ್ಚು ಮಾಡ್ತಿರ್ತಾರೆ. ಇವುಗಳನ್ನ ಎಲ್ಲವನ್ನ ನೋಡ್ಲಿಕ್ಕಾಗಿ ನಮಗೆ ಒಂಥರ ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ, ನಾವೇನು ಯಾವ ಜನ್ಮದಲ್ಲಿ ಪಾಪವನ್ನ ಮಾಡಿದ್ದೀವಿ, ನಮಗೆ ಯಾಕೆ ಈ ಥರ ಒಂದು ನರಕದ ಥರ ಶಿಕ್ಷೆ ಆಗ್ತಾ ಇದೆ. ಈ ಒಂದು ಕೃತ ಜನ್ಮದಲ್ಲಿ ಏನು ಆ್ಯಕ್ಚುಯಲ್ ಲೈಫಲ್ಲಿ ಇದ್ದೀವಿ, 14 ರೀತಿಯ ನರಕ ಶಿಕ್ಷೆಗಳಿರುತ್ತಂತೆ. ಒಂದೊಂದು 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 ಪಾರಾಗ್ತಾ ಪಾಸ್ ಆಗ್ತಾ ಬರ್ಬೇಕು ನಾವು. ನಮಗೆ ಬೇಗ ಸಾಲ ತೀರಬೇಕು, ದುಡಿದಂಥ ಹಣ ಕೈಯಲ್ಲಿ ಉಳಿಬೇಕು, ಮಕ್ಕಳು ಮಾತು ಕೇಳಬೇಕು, ಮಕ್ಕಳಿಲ್ಲದವರಿಗೆ ಸಂತಾನ ಪ್ರಾಪ್ತಿ ಆಗಬೇಕು, ನಾವು ಕೈ ಹಾಕುವಂಥ ನೌಕರಿ, ವ್ಯಾಪಾರ, ವ್ಯವಹಾರದಲ್ಲಿ ಪ್ರಗತಿ ಆಗಬೇಕು. ಇವೆಲ್ಲ ಪಾಸಿಟಿವ್ ಶೇಡಲ್ಲಿ ಬರುತ್ತೆ. ನೆಗೆಟಿವ್ ಶೇಡ್ ಅಂದರೆ ನರಕ, ನರಕ ದರ್ಶನ. ಆ 14 ರೀತಿಯ ನರಕಗಳೇನಿದೆ ಅವುಗಳಿಂದ ಮುಕ್ತಿಯಾಗಿ ಈ ಲೌಕಿಕ ಜೀವನದಲ್ಲಿ ನಮಗೆ ಗೆಲುವು, ಸಕ್ಸಸ್ ಸಿಗಬೇಕು ಅಂತಂದ್ರೆ ನರಕ ಚತುರ್ದಶಿಯ ದಿನ 14 ದೀಪಗಳನ್ನು ಬೆಳಗ್ಬೇಕಂತೆ. ಎಲ್ಲಿ? ಮನೆ ಹೊರಗೆ.
14 ದೀಪ ಮಣ್ಣಿನ ಹಣತೆಯಲ್ಲಿ. ಈಗ ಆರ್ಟಿಫಿಷಿಯಲ್ ಮಾರ್ಕೆಟಲ್ಲಿ ಸಿಗುತ್ತಲ್ಲ, ಆ ದೀಪ ಬೆಳಗಿಸ್ಬಾರ್ದು. ಅದನ್ನ ನೀರು ಹಾಕಿದ್ರೆ ಬೆಳಗ್ಬಿಡುತ್ತಲ್ಲ, ಅದು ನಮ್ಮ ರೆಮಿಡಿಗೆ ಬರಲ್ಲ. ಶುದ್ಧವಾಗಿ ಭೂತತ್ವ ಮಣ್ಣಿನಿಂದ ಮಾಡಿದಂಥ ಮಣ್ಣಿನ ಹಣತೆಯನ್ನೇ ಆಗ್ಬೇಕು ಅದಕ್ಕೆ. ಆ ಮಣ್ಣಿನ ಹಣತೆಯಲ್ಲಿ ನೀವು ಮಾಮೂಲಿ ಮನೆಯಲ್ಲಿ ಯಾವ ಎಣ್ಣೆಯನ್ನು ಬಳಸ್ತೀರಿ, ಯಾವ ಬತ್ತಿಯನ್ನು ಬಳಸ್ತೀರಿ, ಅದನ್ನು ಬಳಸ್ಕೊಂಡು 14 ದೀಪ. ಯಾಕೆಂದ್ರೆ ಹುಣ್ಣಿಮೆಯಿಂದ 14ನೇ ದಿನಕ್ಕೆ ಬರುವಂಥದ್ದೇ ನರಕ ಚತುರ್ದಶಿ. ಸಾಂಕೇತಿಕವಾಗಿ 14 ನರಕಗಳಿರುತ್ತಲ್ಲ, ನರಕಗಳಿಂದ ಹೊರಗಡೆ ತಂದು ನಮ್ಮನ್ನ ಒಂದು ಲೌಕಿಕ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಈ ಬಾಳಿನ ಪಥದಲ್ಲಿ ಬಿಡುವಂತಹ ನರಕ ಚತುರ್ದಶಿ ಏನು ಹಬ್ಬ ಇದೆ, ಅದು ನಮಗೆ ಒಲಿಬೇಕು, ಜಯ ವಿಜಯ ತಂದು ಕೊಡಬೇಕು ಅಂತಂದ್ರೆ 14 ದೀಪಗಳನ್ನ ನರಕ ಚತುರ್ದಶಿಯ ದಿನ, ದೀಪಾವಳಿ ಹಬ್ಬದ ದಿನ ಮನೆಯಿಂದ ಹೊರಗಡೆ ಬೆಳಗಬೇಕು. ಇದು ನರಕ ಚತುರ್ದಶಿಯ ಮೇಜರ್ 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 ರೆಮಿಡಿಯಾಗಿ ಬರುತ್ತೆ.
ಸರಿ ಗುರುಗಳೇ, ಇನ್ನು ಪ್ರತಿ ಹಬ್ಬದಲ್ಲೂ ಗುರುಗಳೇ ವಿಶೇಷವಾಗಿ ನೀವು ತಿಳಿಸ್ತಾನೆ ಇರ್ತೀರ, ನಮ್ಮ ಸ್ನಾನದ ನೀರಿನಲ್ಲಿ ಒಂದಷ್ಟು ವಸ್ತುಗಳನ್ನ ಹಾಕಿ ಸ್ನಾನ ಮಾಡಿದ್ರೆ ಒಳಿತಾಗುತ್ತೆ ಅಂತ.
ಹೌದು ಹೌದು,
ಸೊ ಈ ನರಕ ಚತುರ್ದಶಿ ದಿನ ನಮ್ಮ ಸ್ನಾನದ ನೀರಿಗೆ ಯಾವ ವಸ್ತುವನ್ನ ಹಾಕ್ಬೇಕು, ಅದರಿಂದ ಏನ್ ಫಲಗಳು ಸಿಗುತ್ತೆ, ಹೇಗೆ ಅಂತ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ. ನರಕ ಚತುರ್ದಶಿಗೆ ತುಂಬಾ ಒಳ್ಳೊಳ್ಳೆ ರೆಮಿಡಿಗಳನ್ನ ತಗೊಂಬಂದಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ವಿಷಯ ಹೇಳೋದನ್ನ ನಾನು ಮರ್ತಿದ್ದೆ. ಅದೇನಪ್ಪಾ ಅಂದ್ರೆ, ಈ ನರಕಾಸುರ ಎನ್ನುವ ರಾಕ್ಷಸ ಏನಿರ್ತಾನೆ, ಅವನನ್ನ ವಧೆ ಮಾಡಿ, ಅವನನ್ನ ಹತ ಮಾಡಿ ಆ ಶ್ರೀಕೃಷ್ಣ ಮತ್ತು ಸತ್ಯಭಾಮೆ.
ಹೇಳಿ ಗುರುಗಳೇ.
ಸತ್ಯಭಾಮೆ ಯಾರು? ಭೂದೇವಿ. ಆ ಭೂದೇವಿಯ ಮಗನೇ ಈ ನರಕಾಸುರ. ನೋಡಿ, ಅವನ ಒಂದು ಪಾಪಕರ್ಮಗಳು ಮಿತಿ ಮೀರಿಬಿಟ್ಟಿರುತ್ತೆ. ಅವನೇನ್ ಮಾಡಿರ್ತಾನೆ ಅಂದ್ರೆ, ನರಕಾಸುರ 16,000 ಸ್ತ್ರೀಯರನ್ನ ಜೈಲಿನಲ್ಲಿ ಬಂದೆ ಮಾಡಿರ್ತಾನಂತೆ, ಬಂದಿಖಾನೆಯಲ್ಲಿ. ಅವರನ್ನ ಪೂರ್ತಿ ಬಂಧ ಮುಕ್ತ ಮಾಡಿ, ಅವನನ್ನ ವಧೆ ಮಾಡಿ, ಅವನ ಉಪಟಳವನ್ನ ನಿಲ್ಲಿಸಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ಸತ್ಯಭಾಮೆ ಅವತ್ತಿನ ದಿನ ಜಯ ವಿಜಯ ಸಾಧಿಸಿ ಬರ್ತಾರೆ. ಆ ದಿನದ ಐತಿಹ್ಯವೇ ನರಕ ಚತುರ್ದಶಿ. ಎಂತಹ ಪೌರಾಣಿಕ ಹಿನ್ನೆಲೆ ಇದೆ ಇದರಲ್ಲಿ ಅಂತಂದ್ರೆ, ಆ ದಿನ ಅವರೇನು ಯಾರು ನರಕಾಸುರನನ್ನ ಕೊಂದು ಶ್ರೀಕೃಷ್ಣ ಪರಮಾತ್ಮ ಮತ್ತು ಸತ್ಯಭಾಮೆ ಅವರ ಸ್ವಸ್ಥಾನಕ್ಕೆ, ಊರಿಗೆ ಮರಳಿ ಬರ್ತಾರಲ್ಲ ಅರಮನೆ ನಗರಿಗೆ, ಅಲ್ಲಿ ಬಂದಾಗ ಅಲ್ಲಿ ಎಲ್ಲ ಪ್ರಜೆಗಳು ಅವ್ರನ್ನ ಬರಮಾಡ್ಕೊಂಡು ತಿಲಕ ಇಟ್ಟು ವಿಜಯದ ಆರತಿಯನ್ನ ಎತ್ತುತ್ತಾರೆ. ಸ್ನಾನ ಮಾಡಿಸಿ ತಿಲಕವನ್ನು ಇಡ್ತಾರೆ, ಆರತಿಯನ್ನ ಮಾಡ್ತಾರೆ. ಅದರ ಐತಿಹ್ಯವಾಗಿ ಇವತ್ತಿಗೂ ಕೂಡ ನಾವು ನರಕ ಚತುರ್ದಶಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಮನೆಯ ಸದಸ್ಯರೆಲ್ಲ, ನಾನು ಮೊದಲನೇ podcast ಅದರ ವಿವರಣೆಯನ್ನು ಕೊಟ್ಟಿದ್ದೀನಿ, ಹೇಗೆ ಆರತಿಯನ್ನ ಮಾಡಿಸ್ಕೋಬೇಕು, ಸ್ನಾನ ಸಂಪ್ರದಾಯ ಎಲ್ಲ ಹೇಳಿದ್ದೀನಿ. ಆ ಒಂದು ಫಸ್ಟ್ podcast ಅನ್ನು ಕೂಡ ನೋಡ್ಬೋದು.
ಸರಿ,
ಇದರ ಐತಿಹ್ಯ ಇದೆ. ಇನ್ನು ನೀವು ಕೇಳ್ತಾ ಇದ್ರಿ, ಪ್ರತಿ ಹಬ್ಬಕ್ಕೂ ಕೂಡ ನಾವು ಸ್ನಾನದ ನೀರಿಗೆ ಏನಾದರೂ ಹಾಕೊಂಡು ಸ್ನಾನ ಮಾಡುವಂತ ರೆಮಿಡಿಯನ್ನ ಹೇಳ್ತಾ ಇದ್ರಿ ಅಂತ.
ಹೌದು.
ಅದಕ್ಕಿಂತ ಮುಂಚೆ ನಾನೊಂದು ಪವರ್ಫುಲ್ ವಸ್ತು ತೋರಿಸ್ಲೇಬೇಕು, ತೋರಿಸ್ಬಿಡ್ತೀನಿ ನಿಮಗೆ.
ಸರಿ ಗುರುಗಳೇ.
ನೋಡಿ, ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ. ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬೇಕು ಅಂತ ಪೂಜೆ ಮಾಡ್ತಾರೆ. ವರ್ಷದ 365 ದಿವಸ ನಾವು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪೂಜೆ ಮಾಡ್ತೀವಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರಿಗೆ ನಾನು ಮನೆಗೆ ಕಳಿಸ್ಕೊಟ್ಟಿದ್ದೀನಿ ಅವರು ಭರ್ಜರಿಯಾಗಿ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತಂದ್ರೆ ಅವ್ರಿಗೆ ಅದರ ಐತಿಹ್ಯ ಹೇಳ್ಬಿಟ್ಟು ನಾನು ಹೇಗೆ ಪೂಜೆ ಮಾಡ್ಕೋಬೇಕು ಹೇಳ್ತೀನಿ. ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂತಹ ವಸ್ತು. ಇಲ್ಲಿ ನೀವು ಸರ್ಕಲ್ ಏನ್ ನೋಡ್ತಾ ಇದ್ದೀರಿ, ವೃತ್ತವನ್ನ, ಇದು ಭೂಮಂಡಲವನ್ನ ಪ್ರತಿನಿಧಿಸುತ್ತೆ. ಏನು ನಾವಿಲ್ಲಿ ಜೀವನನ ನಡೆಸ್ತಾ ಇದ್ದೀವಿ, ಭೂಮಿಯನ್ನ ಪ್ರತಿನಿಧಿಸುತ್ತೆ. ಇದರ ಸುತ್ತು ನಮ್ಮ ಆಕಾಶವನ್ನ ಪ್ರತಿನಿಧಿಸುತ್ತೆ. ಹಿಂದಿನ ಜನ್ಮದಲ್ಲಿ ನಾವೇನಾದ್ರೂ ಪಾಪಕರ್ಮಗಳನ್ನ ಮಾಡಿದ್ರೆ, ಈ ಜನ್ಮದಲ್ಲಿ ಏನಾದ್ರೂ ಪಾಪಕರ್ಮಗಳನ್ನ ಮಾಡಿ ನಮ್ಮ ಗೆಲುವಿನ ಹಾದಿಗೆ ಅಡೆತಡೆಗಳು ಬರ್ತಾ ಇದೆಯಲ್ಲ, ಅದನ್ನೆಲ್ಲ ಸುಟ್ಟು ಹಾಕುವಂಥದ್ದು ಶ್ರೀಚಕ್ರ. ನಿಮ್ಮ ಮನೆಗೆ ಯಾರಾದ್ರೂ ಮಾಟ ಮಂತ್ರ ತಂತ್ರ ದೃಷ್ಟಿದೋಷ, ನರದೃಷ್ಟಿ ದೋಷ, ಕಣ್ಣು ದೃಷ್ಟಿ, ನಿಮಗೆ ಕೃತ್ರಿಮ ಪ್ರಯೋಗಗಳನ್ನೇನಾದ್ರೂ ಮಾಡಿಸಿದ್ರೆ ಈ ಶ್ರೀಚಕ್ರ ಯಂತ್ರ ಮನೆಯಲ್ಲಿದ್ರೆ ಸಾಕು, ಅದನ್ನೆಲ್ಲ ಸುಟ್ಟು ಹಾಕತ್ತೆ. 13 ರಹಸ್ಯ ತ್ರಿಕೋನಗಳು ಇದರಲ್ಲಿ ಇರೋದ್ರಿಂದ 13 ರೀತಿಯ ಒಂದು ದುರ್ಗಾಶಕ್ತಿಯನ್ನ ನಮಗೆ ಕೊಡುತ್ತೆ. ಸಾವಿರಾರು ಸಾವಿರಾರು ಸಂಕಷ್ಟಗಳಿಂದ ಹೊರಗಡೆ ತರುತ್ತೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೀವು ಎಂಥದ್ದೇ ಕಷ್ಟ, ಎಂಥದ್ದೇ ಕಠಿಣ ಪರಿಸ್ಥಿತಿಗಳಲ್ಲಿ ಸಿಕ್ಕಾಕೊಂಡಿದ್ರೆ ಸ್ಮೂತ್ ಆಗಿ ಹೊರಗಡೆ ಕರ್ಕೊಂಡ್ಬರುತ್ತೆ. ಹಾಗಾಗಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಾಲ ಅನ್ನೋದು ದೊಡ್ಡ ಶೂಲವಾಗ್ಬಿಟ್ಟಿದೆ. ಎಲ್ಲರ ಜೀವನದಲ್ಲೂ ಸಾಲ ಅನ್ನೋ ಶೂಲ ಚುಚ್ಚುತ್ತಾ ಇರುತ್ತೆ. ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಕು, ಸಾಲದಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಜನ್ಮ ಪರ್ಯಂತ ಸಾಲ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟು ನಮಗೆ ಆರ್ಥಿಕ ಸದೃಢತೆಯನ್ನ ಕೊಡುತ್ತೆ. ಕೈ ತುಂಬ ಹಣ ಇಟ್ಕೊಂಡು ಜೀವನ ಮಾಡ್ತೀವಿ. ಕೈ ತುಂಬ ಹಣ ಇಟ್ಕೊಂಡು ಜೀವನ ಮಾಡಬೇಕು ಅಂದ್ರೆ ವೃತ್ತಿ, ವ್ಯಾಪಾರ, ನೌಕರಿ ತುಂಬಾ ಉನ್ನತ ಮಟ್ಟದಲ್ಲಿ ಹೋಗುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಮಕ್ಕಳು ಮಾತು ಕೇಳ್ತಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರುತ್ತೆ. ಸೈಟು, ವಾಹನ, ನೀವು ಕೇಳಿದ್ದನ್ನ ನಿಮ್ಮ ಮಡಿಲಿಗೆ ತಂದು ಕೊಡುವಂತಹ, ಹಾಕುವಂತಹ ಒಂದು ಪರಮ ಪವಿತ್ರ ದಿವ್ಯವಾದಂತಹ ಶಕ್ತಿ ಯಂತ್ರ ಇದು. ಇದನ್ನ ಯಾರ್ಯಾರು ಮನೆಗೆ ತರಿಸಿದ್ದೀರಿ, ಪೂಜೆ ಮಾಡ್ಕೊಳ್ಳಿ ದೀಪಾವಳಿಯಲ್ಲಿ. ಇಲ್ಲ ಅನ್ನೋರು ಈಗ ಇವತ್ತೇ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ ಪೂಜೆ ಇಟ್ಟು ಸ್ಟಾರ್ಟ್ ಮಾಡ್ತೀವಿ. ಹೋಮ, ಹವನ, ಜಪ, ತಪ 10ರಿಂದ 15 ಲಕ್ಷ ಮಂತ್ರಗಳನ್ನ ನಾನೇ ಹೇಳಿ ಸಿದ್ಧಿ ಮಾಡಿ ಕಳಿಸ್ತೀನಿ. ನಿಮಗೆ ದೀಪಾವಳಿಯಲ್ಲೇ ಇದರ ಎಫೆಕ್ಟು ಸ್ಟಾರ್ಟ್ ಆಗ್ಬಿಡುತ್ತೆ, ಗೊತ್ತಾಗೋದಕ್ಕೆ. ತರಿಸ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ತೋರ್ಸೋಣವಾ?
ಸರಿ ಗುರುಗಳೇ, ತುಂಬಾ ಜನ ಈಗಾಗಲೇ ಆರ್ಡರ್ ಮಾಡಿದಾರಲ್ಲ ಗುರುಗಳೇ, ಯಾವ ರೀತಿಯಾಗಿ ರೆಸ್ಪಾನ್ಸ್ ಬರ್ತಿದೆ, ಏನ್ ಹೇಳ್ತಿದ್ದಾರೆ ಗುರುಗಳೇ, ಅದ್ರ ಬಗ್ಗೆ ಹೇಳಿ.
ಖಂಡಿತ. ಹೌದು ಹೌದು, ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅದನ್ನು ಹೇಳ್ಕೊಳ್ಳೋದಕ್ಕೆ ನಮಗೆ ಸಮಯ ಸಾಕಾಗಲ್ಲ ಅಂತ ಹೇಳಿ. ತುಂಬಾ ಜನ ನಿಮಗೆ ಆಶ್ಚರ್ಯ ಅನಿಸ್ಬೋದು, ಇದನ್ನು ಬುಕ್ ಮಾಡ್ಕೊಂಡ ತಕ್ಷಣನೇ 24 ಅವರ್ಸಲ್ಲೇ ಫೋನ್ ಮಾಡ್ತಾರೆ. ಗುರುಗಳೇ, ಇದು ಇನ್ನೂ ನಮ್ಮ ಮನೆಗೆ ಬಂದಿಲ್ಲ, 30ರಿಂದ 50 ದಿವಸ ಸಿದ್ಧಿ ಆದ್ಮೇಲೆ ಕಳಿಸ್ಕೊಡ್ತೀರಿ, ಬಟ್ ಬುಕ್ ಮಾಡ್ಕೊಂಡು 24 ಅವರ್ಸಲ್ಲೇ ನನಗೆ ಹಣ ಬಂತು, ನನಗೆ ಯಾವುದೋ ಒಂದು ಕೆಲಸ ಅರ್ಧಕ್ಕೆ ನಿಂತಿತ್ತು, ಅದಾಯ್ತು, ಇನ್ನೂ ಹೋಗಿರೋದೇ ಅಲ್ಲ ಅವ್ರ ಮನೆಗೆ, ಆಲ್ರೆಡಿ ಕೆಲಸ ಆಗೋದಕ್ಕೆ ಶುರುವಾಗುತ್ತೆ.
ತುಂಬಾ ತುಂಬಾ ಪವರ್ ಇದೆ ಇದ್ರದ್ದು, ಅದ್ಭುತ ಮೈ ಜುಮ್ ಅನ್ಸುತ್ತೆ ಅದನ್ನ ಕೇಳ್ತಾ ಹೋದ್ರೆ. ಅದೇ ರೀತಿ ನೀವು ಕೇಳ್ತಾ ಇದ್ರಿ, ಒಂದು ನರಕ ಚತುರ್ದಶಿಯ ದಿನ ಸ್ನಾನದ ನೀರಿಗೆ ಯಾವ ವಸ್ತು ಹಾಕಿ ಸ್ನಾನ ಮಾಡಿದ್ರೆ ಶುಭ ಅಂತ ಹೇಳಿ. ನೋಡಿ, ಅವತ್ತಿನ ದಿನ ಅಕಸ್ಮಾತ್ ಯಾರಿಗಾದ್ರೂ ಜೀವನದಲ್ಲಿ ಸಾಕಷ್ಟು ಬ್ಲಾಕೇಜಸ್ಗಳು ಅಂದ್ರೆ ಅಡೆತಡೆಗಳು ಇದ್ರೆ, ಮಾಡುವ ಕೆಲಸದಲ್ಲಿ ವಿಘ್ನಗಳು ಪದೇ ಪದೇ ಎದುರಾಗ್ತಾ ಇದ್ರೆ, ಅದೃಷ್ಟ ಪದೇ ಪದೇ ಕೈ ಕೊಡ್ತಾ ಇದ್ರೆ ಏನ್ ಮಾಡಬೇಕು ಅಂತಂದ್ರೆ, ನರಕ ಚತುರ್ದಶಿಯ ದಿನ ಸ್ನಾನ ಮಾಡುವಂತಹ ನೀರಿಗೆ 7 ಕಪ್ಪು ಎಳ್ಳು ಎಣಿಸಿ ತಗೋಬೇಕು, ಒಂದು ಹೆಚ್ಚು ಒಂದು ಕಡಿಮೆ ತಗೋಬಾರ್ದು. 7 ಕಪ್ಪು ಎಳ್ಳನ್ನ ತಗೊಂಡು ಸ್ನಾನದ ನೀರಲ್ಲಿ ಹಾಕೊಂಡ್ಬಿಟ್ಟು ಸ್ವಲ್ಪ ಒಂದೇ ಒಂದು ಹನಿ ಎಳ್ಳೆಣ್ಣೆಯನ್ನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಅವರ ಬ್ಲಾಕೇಜಸ್ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ. ವಿದಿನ್ 7 ಡೇಸ್ ಅವರಿಗೆ ಬೊಂಬಾಟ್ ರಿಸಲ್ಟ್ ಬರುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ, ಕಾರ್ಯ ವಿಳಂಬ, ಕೆಲಸದಲ್ಲಿ ಏನಾದರೂ ವಿಳಂಬ ಆಗ್ತಾ ಇದ್ರೆ, ಬ್ಲಾಕೇಜಸ್ ಇದ್ರೆ, ಕೆಟ್ಟ ಕಣ್ಣು ದೃಷ್ಟಿ ಆಗಿದ್ರೆ ಔರ ಕ್ಲೀನ್ ಆಗುತ್ತೆ, ಔರ ಕ್ಲೀನ್ ಆಗುತ್ತೆ. ಜೊತೆಗೆ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ನಿವಾರಣೆ ಆಗುತ್ತೆ. ಕೆಲಸಗಳು ಅರ್ಧಕ್ಕೆ ಬಂದು ನಿಲ್ಲುತ್ತಾ ಇದ್ರೆ ಆ ಒಂದು ವಿಘ್ನ ಕೂಡ ದೂರ ಆಗತ್ತೆ. ಯಾರಾದ್ರೂ ಕೂಡ ಏಳಿಗೆ ಆಗದೇ ಇರೋ ತರ ನಿಮಗ್ ಮಾಡಿಸಿದ್ರೆ ಅದು ಕೂಡ ಸುಟ್ಟು ಭಸ್ಮ ಆಗತ್ತೆ. ತುಂಬಾ ಪವರ್ಫುಲ್ ರೆಮಿಡಿ ಇದು.
ಸರಿ ಗುರುಗಳೇ, ನೀವು ಕೊಡುವಂತ ಪ್ರತಿ ರೆಮಿಡಿಯೂ ವರ್ಕ್ ಆಗುತ್ತೆ ಅಂತ ನಮಗೆ ಸಾಕಷ್ಟು ಜನ ತಿಳಿಸ್ತಿದ್ದಾರೆ, ಕಮೆಂಟಲ್ಲೂ ಕೂಡ ಹೇಳ್ತಾ ಇದ್ದಾರೆ.
ಹೌದು
ಹೀಗಾಗಿ ವೀಕ್ಷಕರಿಗೂ ಈ ರೆಮಿಡಿ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀವಿ. ಹಾಗೆ ಗುರುಗಳೇ, ಈ ನರಕ ಚತುರ್ಥಿಯ ದಿನ ವಿಶೇಷ ದಿನದಂದು ನಾವು ಯಾವ ಕೆಲಸವನ್ನ ಮಾಡಬೇಕು, ಹಾಗೆ ಏನಾದ್ರೂ ದಾನವನ್ನ ಮಾಡಿದ್ರೆ ಅದರ ಫಲ ಸಿಗುವಂಥದ್ದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಹೌದು ಹೌದು ಹೌದು, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಈ ನರಕ ಚತುರ್ದಶಿಯ ದಿನ ತುಂಬಾ ಜನ ವೀಕ್ಷಕರು ಈ ರೆಮಿಡಿ ಮಾಡ್ಕೊಂಡಿಲ್ಲ. ನಾನು ಫಸ್ಟ್ ಟೈಮ್ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ. ನರಕ ಚತುರ್ದಶಿಯ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ದೀಪಾವಳಿಯ ರಾತ್ರಿ 14 ಮಣ್ಣಿನ ಹಣತೆಯನ್ನ ಬೆಳಗಿಸಿ ನಮ್ಮನ್ನ ಭಗವಂತ ಯೂನಿವರ್ಸ್ 14 ರೀತಿಯ ನರಕ ಸದೃಶ್ಯ ಕಷ್ಟಗಳೇನಿದೆ ಅದರಿಂದ ಹೊರಗಡೆ ಕರ್ಕೊಂಬ, ಸಾಲ ಸೋಲ ಋಣ ರೋಗ ದಾರಿದ್ರ್ಯ ಎಲ್ಲದರಿಂದ ಹೊರಗಡೆ ಕರ್ಕೊಂಬ ಅಂತ ಪ್ರಾರ್ಥನೆ ಮಾಡಿದ್ರೆ ಒಂದು ವರ್ಷದ ಒಳಗಡೆ ಚಮತ್ಕಾರಿ ರೀತಿಯಲ್ಲಿ ಅವರು ಎಲ್ಲಾ ಸಮಸ್ಯೆಗಳಿಂದ ಹೊರಗಡೆ ಬರ್ತಾರಂತೆ. ತಪ್ಪದೇ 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 ಈ ಒಂದು ನರಕ ಚತುರ್ದಶಿಯ ದಿನ ನಮ್ಮ ವೀಕ್ಷಕರು ರಾತ್ರಿ 7 ಗಂಟೆ ಆದ್ಮೇಲೆ ಅವರ ಮನೆ ಹೊರಗಡೆ 14 ಎಣಸಿಬಿಟ್ಟು, ಒಂದು ಹೆಚ್ಚು ಅಲ್ಲ ಒಂದು ಕಡಿಮೆ ಅಲ್ಲ, ಮಣ್ಣಿನ ಹಣತೆಯನ್ನು ಬೆಳಗಿ ನೋಡಿ, ಅವರ ಜೀವನದಲ್ಲಿ ಚಮತ್ಕಾರವೇ ನಡೆಯುತ್ತೆ. ಇನ್ನ ಮುಖ್ಯವಾಗಿ ಬೆಲ್ಲ, ಬೆಲ್ಲ ಮತ್ತು ತೆಂಗಿನಕಾಯಿ ಇವುಗಳನ್ನು ದೇವಸ್ಥಾನದಲ್ಲಿ ದಾನ ಮಾಡಬೇಕಂತೆ. ಎಷ್ಟು ಮಾಡ್ಬೋದು ಬೆಲ್ಲ ಮತ್ತು ತೆಂಗಿನಕಾಯಿ ಅಂದರೆ ಒಂದು ಅರ್ಧ kg ಬೆಲ್ಲ ಅಥವಾ 1 kg ಬೆಲ್ಲ, 2 ತೆಂಗಿನಕಾಯಿ, 5 ತೆಂಗಿನಕಾಯಿ, 6 ತೆಂಗಿನಕಾಯಿ, ನಿಮ್ಮ ಯಥಾಶಕ್ತಿ ಯಥಾ ಭಕ್ತಿ. ನರಕ ಚತುರ್ದಶಿಯ ದಿನ ದೇವಸ್ಥಾನದಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿ ದಾನ ಮಾಡೋದ್ರಿಂದ ಇಚ್ಛಿತ ಫಲ ಪ್ರಾಪ್ತಿಯಾಗತ್ತೆ, ನೀವು ಏನು ಕೇಳ್ತೀರಾ ಅದು ಸಿದ್ಧಿಯಾಗತ್ತೆ ಅಂತ ಹೇಳಿ ಉಲ್ಲೇಖ ಇದೆ.
ಸರಿ ಗುರುಗಳೇ, ನಮ್ಮ ಈ ಒಂದು podcast ನಲ್ಲಿ ನರಕ ಚತುರ್ದಶಿಯ ದಿನ ನಾವು ಏನೇನು ಮಾಡ್ಬೇಕು ಅನ್ನುವಂಥದ್ರ ಅದ್ಭುತ ಮಾಹಿತಿಯನ್ನ ನೀಡಿದ್ದೀರಾ.
ಹೌದು,
ನಮ್ಮ ವೀಕ್ಷಕರಿಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ಮಾಹಿತಿ. ಧನ್ಯವಾದಗಳು ಗುರುಗಳೇ ನಿಮ್ಗೆ.
ತುಂಬಾ ಸಂತೋಷ. ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಶ್ರೀಚಕ್ರ ಯಂತ್ರವನ್ನ ವಿಶೇಷವಾಗಿ ದೀಪಾವಳಿ ಸಂದರ್ಭದಲ್ಲಿ ಪೂಜೆ ಮಾಡುವಂತಹದ್ದು ಇನ್ನೂ ಬುಕ್ ಮಾಡ್ಕೊಂಡಿಲ್ಲ, ನಂಬರನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ ಗುರುಗಳೇ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ದೀಪಾವಳಿ ಸೀರೀಸ್ ಸ್ಪೆಷಲ್ podcast ನಲ್ಲಿ ಗುರುಗಳು ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅದರಂತೆ ಇವತ್ತು ನರಕ ಚತುರ್ದಶಿಯ ದಿನ ನಾವು ಏನೇನ್ ಮಾಡಬೇಕು, ಯಾವ ರೀತಿಯಾಗಿ ಸಿಂಪಲ್ ರೆಮಿಡಿಯನ್ನ ನಾವು ಅನುಸರಿಸ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದಾರೆ. ಹಾಗೆ ಗುರುಗಳು ಈ podcast ನಲ್ಲಿ ಹೇಳಿದಂತೆ ಶ್ರೀ ಚಕ್ರ ಯಂತ್ರ ಏನಿದೆ ಅದನ್ನ ನೀವೇನಾದ್ರೂ ಬುಕ್ ಮಾಡ್ಕೊಳ್ಬೇಕು ಅಂತಂದ್ರೆ ನಮ್ಮ ಸ್ಕ್ರೀನಲ್ಲಿ ನಂಬರ್ ಕೂಡ ಸ್ಕ್ರಾಲ್ ಆಗ್ತಿದೆ. ಹಾಗೆ ಈ ಯಂತ್ರದ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ, ಏನಿದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತಂದ್ರೆ ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಸಂಪೂರ್ಣವಾಗಿ ಗುರುಗಳು ಮಾಡಿದ್ದಾರೆ, ಅದನ್ನೂ ಕೂಡ ನೋಡ್ಬೋದು. ಇದೊಂದು ರೀತಿಯಾಗಿ ಮ್ಯಾಜಿಕ್ ತರ ನಮಗೆ ವರ್ಕ್ ಆಗುತ್ತೆ. ಏನೇ ಸಮಸ್ಯೆ ಇದ್ರೂ, ಮಾಟ ಮಂತ್ರ ಆಗಿರ್ಬೋದು, ವ್ಯಾಪಾರ ವೃದ್ಧಿ ಆಗಿರ್ಬೋದು, ಆರೋಗ್ಯ, ದಾಂಪತ್ಯ, ಏನೇ ಸಮಸ್ಯೆ ಇದ್ರೂ ಇದೊಂದು ಯಂತ್ರವನ್ನ ಗುರುಗಳು ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸೋದ್ರಿಂದ ಆ ಎಲ್ಲಾ ಸಮಸ್ಯೆಗಳು ಏನಿದೆ ಒಂದೊಂದಾಗಿ ಪರಿಹಾರ ಆಗ್ತಾ ಬರುತ್ತೆ. ಹಾಗೆ ಧನಲಾಭ ಆಗುತ್ತೆ. ಜೀವನದಲ್ಲಿ ಯಾವತ್ತೂ ನೀವು ಸಾಲ ಮಾಡೋದಕ್ಕೆ ಹೋಗೋದಿಲ್ಲ. ಅಂತ ಉಪಯುಕ್ತವಾಗಿರುವಂತ ಈ ಶ್ರೀಚಕ್ರ ಯಂತ್ರ ಏನಿದೆ ಇದು ನಿಮಗೆ ಬೇಕು ಅಂತಂದ್ರೆ ಈ ಕೂಡಲೇ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರುವಂತ ನಂಬರ್ಗೆ ನೀವು ಮೆಸೇಜ್ ಅನ್ನ ಮಾಡ್ಬೋದು, ಅಥವಾ ಈ ಯಂತ್ರದ ಬಗ್ಗೆ ಏನಾದರೂ ಎನ್ಕ್ವೈರಿ ಇತ್ತು, ಮಾಹಿತಿಯನ್ನ ಕೇಳಬೇಕು ಅಂದ್ರೂ ಕೂಡ ನೀವು ಅದಕ್ಕೆ ಮೆಸೇಜ್ ಅನ್ನ ಮಾಡಬಹುದು. ಹಾಗೆ ಮತ್ತೊಂದು ವಿಶೇಷ ದೀಪಾವಳಿ ಟಾಪಿಕ್ ಜೊತೆಗೆ ಮತ್ತೊಂದು podcast ಜೊತೆಗೆ ನಾನು ಮತ್ತು ಗುರುಗಳು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ JEETH media networks.
JEETH media network, ಎಂದೆಂದಿಗೂ ನಿಮ್ಮೊಂದಿಗೆ.